ಧೃತರಾಷ್ಟ್ರನ ಮಕ್ಕಳು ದುಷ್ಟರು, ದುರ್ಮಾರ್ಗಿಗಳು, ಅಯೋಗ್ಯರು, ಕೊಲೆಮಾಡಲೂ ಹೇಸದವರು. ಪಾಂಡುವಿನ ಮಕ್ಕಳು ಒಳ್ಳೆಯವರು, ಧಾರ್ಮಿಕರು, ಯೋಗ್ಯರು, ಪರೋಪಕಾರಿಗಳು. ಪಾಂಡವರನ್ನು ಜನತೆ ಇಷ್ಟಪಡುತ್ತಿತ್ತು. ಆಗಿನ ಕಾಲದಲ್ಲಿ ರಾಜವಂಶಗಳು ಇದ್ದರೂ ರಾಜ್ಯ ಅವರ ಸ್ವಂತದ ಆಸ್ತಿ ಆಗಿರಲಿಲ್ಲ. ರಾಜನ ಹಿರಿಯ ಮಗನೇ ಮುಂದೆ ರಾಜನಾಗಬೇಕು ಎಂದೂ ನಿಯಮವಿರಲಿಲ್ಲ. ವಿದ್ಯಾಭ್ಯಾಸ ಮಾಡಿ, ತರಬೇತಿ ಪಡೆದು, ಧರ್ಮದಿಂದ ಪ್ರಜೆಗಳಿಗೆ ಪ್ರಿಯವಾಗುವಂತೆ ಆಡಳಿತ ನಡೆಸುವ ಯೋಗ್ಯತೆ ರಾಜನಾಗುವವನಿಗೆ ಇರಬೇಕು. ಆದರೆ ಅಂದಿನ ಹಿರಿಯರು ಜ್ಞಾನಿಗಳಾಗಿದ್ದರೂ ಈ ವಿವೇಕದ ನಿರ್ಧಾರವನ್ನು ಕೈಗೊಳ್ಳಲು ವಿಫಲರಾದರು. ಮೊದಲು ಕೌರವರಿಗೂ ಪಾಂಡವರಿಗೂ ರಾಜ್ಯವನ್ನು ಸಮಭಾಗ ಮಾಡಿಕೊಡಲಾಗಿತ್ತು. ಆದರೆ ಕೌರವರು ಮೋಸದಿಂದ ಪಾಂಡವರ ಭಾಗದ ರಾಜ್ಯವನ್ನು ಕಿತ್ತುಕೊಂಡರು. ಹಲವಾರು ರೀತಿಗಳಿಂದ ಪಾಂಡವರನ್ನು ಅವಮಾನಿಸಿದರು. ಪಾಂಡವರಿಗೆ ರಾಜ್ಯವನ್ನು ಚೆನ್ನಾಗಿ ಆಳುವ ಯೋಗ್ಯತೆ ಇತ್ತು. ಕೌರವರಿಂದಾಗಿ ಜನರು ಸಂತ್ರಸ್ತರಾಗಿದ್ದರು. ಅಲ್ಲದೆ ಜನ ಪಾಂಡವರನ್ನೇ ಬಯಸುತ್ತಿದ್ದರು. ಆದರೆ ಈ ಸತ್ಯವನ್ನು ನೋಡಲಾಗದ ಕುರುಡುತನ ಮಹಾರಾಜ ಧೃತರಾಷ್ಟ್ರನದು. ಹಾಗಾಗಿ ಅಂತಿಮವಾಗಿ ಯುದ್ಧ ಅನಿವಾರ್ಯವಾಯಿತು.